Srinivaspur ತಾಲೂಕಿನ Byraganapalli ಪಂಚಾಯಿತಿ ವ್ಯಾಪ್ತಿಯ ಕೊತ್ತವುಡ್ಯ ಗ್ರಾಮದಲ್ಲಿ ಜಮೀನು ವಿವಾದ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಸರ್ವೆ ನಂಬರ್ 47/6 ಸಂಬಂಧಿಸಿದ ವಿವಾದದಿಂದಾಗಿ ಮನೆಯೊಂದಕ್ಕೆ ಬೀಗ ಹಾಕಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇದೇ ಗ್ರಾಮದ ಕೆಪಿ ರಾಜೇಂದ್ರ ರವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವ ವೇಳೆ ಅಕ್ಕಪಕ್ಕದವರೊಂದಿಗೆ ಮಾತಿನ ಚಕಮಕಿ ಉಂಟಾಗಿ ಗೊಂದಲದ ವಾತಾವರಣ ನಿರ್ಮಾಣವಾದ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದೆ. ರಾಜೇಂದ್ರರವರ ಹೇಳಿಕೆಯಂತೆ, ನಾನು ನನ್ನ ಸ್ವಂತ ಜಾಗದಲ್ಲೇ ಮನೆ ಕಟ್ಟಿಕೊಂಡಿದ್ದೇನೆ, ಈ ಸರ್ವೆ ನಂಬರ್ ನನಗೆ ಸೇರಿರುವಂಥದ್ದು ಎಂದು ಅವರು ನೇರ ಆರೋಪ ಮಾಡಿದ್ದಾರೆ.
ವರ್ಷ ಆಗಿದೆ. ಇದನ್ನು ನಾವು 1936ರಲ್ಲಿ ಡಿವೈಡ್ ಆಗಿರೋದು. ತಾತಂದ್ರು ನಾವೆಲ್ಲ ಆಗೆಲ್ಲ ಪತ್ರ ಬರ್ಕೊಂಡಿದ್ದಾರೆ, ಶೆಡ್ಯೂಲ್ ಎಲ್ಲ ಬರ್ಕೊಂಡಿದ್ದಾರೆ. ಮತ್ತು ಅದು ಆದಮೇಲೆ ಚಿಕ್ಕನಾರಾಯಣಪ್ಪ ಮತ್ತು ನಮ್ಮ ಇವರು ವೆಂಕಟರಾಯಪ್ಪ ತಾತನವರು ಮ್ಯೂಚುವಲ್ ಮಾಡಿಕೊಂಡು ಮನೆ ಜಾಗ ತಗೊಂಡಿದ್ದಾರೆ. ನಾವು ತಗೊಂಡಿರೋ ಜಾಗಕ್ಕೆ ನಾವು ಇಲ್ಲಿ ಮನೆ ಜಾಗ ಕೊಟ್ಟಿದ್ದೀವಿ. ಮತ್ತು ಅವರು ಈಗ 92ರಲ್ಲಿ ಖಾತಾ ಮಾಡ್ಕೊಂಡಿದ್ದಾರೆ. ನಮ್ಮದೇ ಅಂತ ಕಾಲು ಭಾಗ ಮನೆ ನಮ್ಮದು ಅಂತ ಈಗೆಲ್ಲ ನಮ್ಮ ಮೇಲೆ ಗಲಾಟೆಗೆ ಬರ್ತಾ ಇದ್ದಾರೆ. ಇಲ್ಲಿ ಮತ್ತು 2015ರಲ್ಲಿ ರೋಡ್ ಮಾಡಬೇಕು ಅಂದರು. ಸರ್ವೆ ನಂಬರ್ ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವೆಲ್ಲ ಇದು ಕೊಟ್ಟು ಪಂಚಾಯತಿಗೆ ಕೊಟ್ಟು ಅರ್ಜಿ, ಮತ್ತು ಅವ್ರು ಬಂದು ಇಲ್ಲೆಲ್ಲ ಸ್ಟಾಪ್ ಮಾಡಿದ್ದಾರೆ. 10 ವರ್ಷದಿಂದ ನಮ್ಗೆ ಇಲ್ಲಿ ಕಾಂಪೌಂಡ್ ಹಾಕೋಕೆ ಬಿಡ್ತಾ ಇಲ್ಲ. ಮತ್ತು ಇಲ್ಲೆಲ್ಲ ನಾವು ನೋಡಿ, ಇಲ್ಲೆಲ್ಲ ಗಲೀಜೆಲ್ಲ ಹಾಕಿರೋದು ಅವರೇ ಒತ್ತುವರಿ ಮಾಡ್ಕೊಂಡಿದ್ದಾರೆ ಕುರಿ ದೊಡ್ಡಿಯನ್ನು. ಮತ್ತು ಈಗ ನಾವು ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ. ಮೊನ್ನೆ ರಿಪೇರಿ ಮಾಡ್ತಾ ಇದ್ದೀವಿ. ಈಗ ನೋಡಿ, ನೀವೇ ನೋಡಿದ್ರಲ್ಲ ಎಲ್ಲನೂ, ಅವೆಲ್ಲ ನಾವು ಇಲ್ಲೆಲ್ಲ ಹಾಕ್ಕೊಂಡಿದ್ದೀವಿ, ಕಲ್ಲುಗಳೆಲ್ಲ ಹಾಕ್ಕೊಂಡಿದ್ದೀವಿ. ಇಲ್ಲೆಲ್ಲ ಹಾವು ವಿಷ ಜಂತುಗಳೆಲ್ಲ ಬರ್ತಾ ಇದೆ. ಇಲ್ಲೆಲ್ಲ ನಾನೀಗ ನಾನು ಹುಟ್ಟಿದಾಗಿನಿಂದಾನು ಅದಿದೆ, ಮನೆ ಇದೆ. ಒಂದು 3-4 ಸಲ ನಾವೆಲ್ಲ ಆ ಮನೆ ಎಲ್ಲ ರಿಪೇರಿ ಮಾಡ್ಕೊಂಡಿದ್ದೀವಿ. ಆ ಮನೆ ಕಟ್ಟಿ ನಾವು ಸುಮಾರು ಒಂದು 100 ವರ್ಷ ಆಗಿದೆ, ಮೇಲಾಗಿದೆ. ಅದನ್ನು ಮತ್ತೆ ಎಕ್ಸ್ಟೆನ್ಷನ್ ಮಾಡಿಕೊಂಡು ಒಂದು 60 ವರ್ಷ ಆಗಿದೆ. ಆವತ್ತು ಕಾಲದಿಂದ ಈಗ ಇದು ಬಂದುಬಿಟ್ಟು 47/6 survey number ಇದು ನನ್ನ ಹೆಸರಲ್ಲಿದೆ ಈಗ ಹಾಲಿ. ಇದು ಮೊದಲು ನಮ್ಮ ತಾತ ಹೆಸರಲ್ಲಿತ್ತು. ಅವ್ರು ಬಂದುಬಿಟ್ಟು 47 sub 5. ಚಿಕ್ಕನಾರಾಯಣಪ್ಪನವರು ಮತ್ತು ಇವರು ವೆಂಕಟರಾಯಪ್ಪನವರು ಸುಮಾರು 70-80 ವರ್ಷಗಳಿಂದಾನೇ ಮ್ಯೂಚುವಲ್ ಮಾಡಿಕೊಂಡು ಜಾಗನ ನಾವು ಅದ್ಲು ಬದಲು ಮಾಡ್ಕೊಂಡಿದ್ದೀವಿ. ಈಗ ಅವರು ನಿನ್ನೆ ಬೆಳಗ್ಗೆ ಬಂದು ನಮ್ಮ ಮನೆಗೆ ಇಲ್ಲಿ ಇದಾಕಿದ್ದಾರೆ, ಬೀಗ ಹಾಕಿದ್ದಾರೆ. ಅದಕ್ಕೆ ನಾವೆಲ್ಲ ಕಂಪ್ಲೇಂಟ್ ಹಾಕಿ.
ಏನು ವಿಷಯಕ್ಕೆ ಸರ್ ಹಾಕಿರೋದು? ಏನು ವಿಷಯಕ್ಕೆ ಬೀಗ ಹಾಕಿರೋದು ಅವರು?
ಅದೇ ಈಗ ಅವರು ಆ ಮನೆ ಸ್ವಲ್ಪ ಇದೆಯಲ್ಲ, ಅವ್ರ ಹೆಸರು ಖಾತಾ ಸ್ವಲ್ಪ ಇದೆ, ಅದು ಚಿಕ್ಕನಾರಾಯಣಪ್ಪದ ಆಕ್ಚುಲಾಗಿ ಮೂಲವಾಗಿ. ಅದಕ್ಕೆ ಆ ಮನೆ ಬೀಗ ಹಾಕಿದ್ರೆ ನಾವು ಸೆಟ್ಲ್ ಆಗುತ್ತೆ ಅಂತ ಅವ್ರು ಬೀಗ ಹಾಕಿದ್ರು.
ಅವ್ರ ಜಮೀನಲ್ಲಿ ಏನಕ್ಕೋಸ್ಕರ ನೀವು ಮನೆ ಕಟ್ಕೊಂಡ್ರಿ ಸರ್?
ಇದೇ ಚಿಕ್ಕನಾರಾಯಣಪ್ಪ ನಾವು ಅದ್ಲು ಬದಲು ಮಾಡ್ಕೊಂಡಿದ್ದೀವಿ.
ಎಲ್ಲಿ ಬದಲು ಮಾಡ್ಕೊಂಡಿದ್ದೀರಾ?
ಅದು ಕಾಲು ಭಾಗ ಅವ್ರು ಕೊಟ್ಟು ನಾವು ಇಲ್ಲಿ ತಗೊಂಡಿದ್ದೀವಿ, ಅವ್ರು ಕೊಟ್ಟಿದ್ದೀವಿ ಚಿಕ್ಕನಾರಾಯಣಪ್ಪ ನಾವು. ಅವರು ಮನೆ ಕಟ್ಕೊಂಡಿದ್ದಾರೆ, ನಾವು ಮನೆ ಕಟ್ಕೊಂಡಿದ್ದೀವಿ.
ಈಗ ನಿಮ್ಮ ಮನೆಗೆ ಬೀಗ ಹಾಕಿರೋಂಥ ವ್ಯಕ್ತಿಗಳು ಯಾರು ಸರ್?
ಸರ್, ನಮ್ಮ ಮನೆಗೆ ಬೀಗ ಹಾಕಿ ಇರೋದು ಬೈರೆಡ್ಡಿ ಬಿನ್ನು ಇವ್ರು ಪೆದ್ನಾಣಪ್ಪ, ಶ್ರೀನಾಥ ಬಿನ್ನು ಇವರು ರಾಮರೆಡ್ಡಿ, ಮತ್ತು ಇನ್ನು ಬೈರೆಡ್ಡಿ ಬಿನ್ನು ಇವರು ಶ್ರೀರಾಮರೆಡ್ಡಿ, ಮತ್ತು ಶ್ರೀನಾಥ್ ಇಲ್ಲ ಇವರು ಯಾರಪ್ಪ ರಮೇಶ್ ಬಿನ್ನು ಇವರು ಯರ್ರಪ್ಪ.
ಮತ್ತು ಇವರು ಆದರ್ನ ಬಿ ನೀವು ಪೆದ್ದನಾಣಪ್ಪ, ಇಷ್ಟು ಜನ ಬೀಗ ಹಾಕಿದ್ದಾರೆ. ನಾವು ಅದಕ್ಕೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೆಲ್ಪ್ಲೈನ್ ಫೋನ್ ಮಾಡಿ ಈಗ ಅವ್ರು ಬಂದು ಬೀಗ ತೆಗೆಸ್ಬಿಟ್ಟು ನಮ್ಮ ಬೀಗ ಹಾಕ್ಬಿಟ್ಟು ಇವತ್ತು ಬೆಳಗ್ಗೆ 9, 9:30 ಅವ್ರು ಹಾಕ್ಕೊಂಡು ಹೋಗಿದ್ದಾರೆ. ಬೀಗ ಬೀಗ ತೆಗೆದಿಲ್ಲ ನಾವಿನ್ನ ಮನೆಗೆ.
ಈಗ ನಿಮ್ದೇನು ಮನೆ ಭಾಗ ಅಲ್ಲಿ 25% ಇದೆಯೋ, ಆ 25%ಗೆ ಬದಲಿಗೆ ಮನೆ ಜಾಗ ಕೊಟ್ಬಿಟ್ಟಿದೆ ಪೂರ್ತಿಯಾಗಿ.
ಹೌದು ಹೌದು, ಚಿಕ್ಕನಾಣಪ್ಪ ಅನ್ನೋರಿಗೆ.
ಈಗ ನಿಮ್ಮ ಈಗ ಮನೆ ಬೀಗ ಹಾಕಿರೋಂಥವ್ರಿಗೆ ಆ ಜಮೀನವ್ರಿಗೆ ನಿಮ್ಗೆ ಯಾವುದೇ ಇದಿಲ್ಲ, ಸಂಬಂಧ ಇಲ್ಲ.
ಇದಿಲ್ಲ, ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸೊ ನೀವು ಯಾರ ಮನೆ ಕೊಟ್ಟಿದ್ದೀರೋ ಅವ್ರ ದಾಯಾದಿಗಳು ಅವರೇನೋ ಮಚ್ಚಿಕ ಮಾಡ್ಕೊತಿರೋದು.
ಅವ್ರವ್ರ ಸಂಬಂಧ ಇಲ್ಲ. ಹಾಂ, ಅವರೇನು ಹೆಚ್ಚು ಕಮ್ಮಿ ಮಾಡ್ಕೊಂಡಿರೋದು.
ಏ ಆಯ್ತು.